Hello baby.
Hello.
ಏನ್ ಮಾಡತ್ತಿ?
ಏನೂ ಇಲ್ಲ, ನಿಂತೀನಿ.
ಚಾಗಿ ಆಯ್ತಿಲ್ಲ?
ಆ.
ಚಾಗಿ ಆಯ್ತಿಲ್ಲ?
ಹಾ, ಚಾ ಕುಡ್ದಿಲ್ಲ ನೋಡು, ನೀನು?
ನಾನು ಚಾ ಕುಡ್ದೀನಿ.
ಹೌದಾ?
ಹಾಂ.
ಹಾ, ಹೇಳು.
ಮತ್ತೇನು ಮಾಡತ್ತಿ?
ಏನಿಲ್ಲ, ನನ್ನ ಚಡ್ಡಿ ಹರಿದಿತ್ತ, ಹೊಳ್ಕೊಳಕತ್ತಿ ನೋಡು.
ನಿನ್ ಚಾಡಿ ಹರಿದಿತ್ತಾ?
ಹಾ.
ಒಳಗಿಂದ ಏನು ಹೊರಗಿಂದ?
ಏ ಆತ, ಒಳಗಿಂದಲ್ಲ.
ಒಳಗಿಂದ ಹರಿದಿತ್ತಾ?
ಹಾ.
ಹಾಂ, ಮತ್ತೆ ಯಾವಾಗ ಮೀಟ್ ಆಗಮ್ಮ ನಾವ್ ಇಬ್ರು?
ಮೀಟಾಗಿ ಏನ್ ಮಾಡ್ತೀರಾ?
ಏ, ಮೀಟಾಗಿ ಮಾತಾಡಮ್ಮ ಕಷ್ಟ ಸುಖ.
ಆಯ್ತು ತಗೋ, ನಾಳೆ ಸಂಡಸ್ಕ್ ಬರ್ತೀನಿಲ್ಲ.
ಹಾಂ.
ಅಲ್ಲಿ ಬರಾಕತ್ತಿ.
ಹಾಂ, ಆಯ್ತು ಹೇಳು.
ಆಯ್ತು ಆಯ್ತು.
ಅಲ್ಲೇ ಕಂಟೆಗ್ಲ?
ಕಂಟೆಗೆ ಮಾಡಲ್ಲ.
ಹಾಂ.
ಅಲ್ಲಿ ಎಲ್ಲರೂ ಹೇಳ್ತಿರ್ತಾರ.
ಹೌದೇನ?
ಹಾ.
ಎಲ್ಲಿ ಮೀಟ್ ಆಗಮ್ಮತ್ತ?
ನಾ ಹೇಳ್ತೀನಿ ತಗೋ ನಿನಗೆ.
ಹಾಂ, ಆಯ್ತು.
ಹಾ.
ಹಾಂ, ಆಯ್ತು ಆಯ್ತು.
ಮತ್ ಕೊಡ್ಲಾ?
ಏನೇ?
ಕೊಡಲ್ಲ?
ಏನೇ?
ಏ ಕೊಡಲ್ಲ?
ಏನೇ?
ಕೊಡ್ಲ?
ಏನು ಕುಳ್ಳ ಕುಳ್ಳ ಹತ್ತಿ ಏನು?
ಏ ಕೊಡೋ.
ಏನು?
ಏ ಒಂದೇ ಕೊಡೋ.
ಏನು ಹೇಳ ಪಟ್ನಿ.
ನಿನ್ ಕರೆ ಹೇಳ.
ಏ ಬೇಬಿ, ಹಿಂಗ್ಯಾಕೆ ಮಾತಾಡ್ತೆ ಬೇಬಿ?
ಮತ್ತೇನ್ ಮಾತಾಡ್ಲಿ ಮತ್ತ?
ನಾ ಏನು ನಿನ್ನ ಕಿಸ್ ಗೀಸ್ ಕುಡು ಕುಡು ಹತ್ತಿ ಅಂತ ನಾನು ಹತ್ತೀನಿ.
ನಿನ್ ಕಿಸ್ ಬೇಡ.
ಹಾಂ.
ನನ್ ಬರ್ತಡೇ ಬಂತಲ್ಲ, ಏನ್ ಕೊಡಿಸ್ತಿ?
ನಿನ್ನ ಬರ್ತಡೇಕ ನನ್ನ ಕರಿ ಹೇಳ್ಕೊಟ್ರೆ ನಡೀತದಲ್ಲ?
ಹಾ. ನಾಟಿ ಬೇಬಿ, ನೀವು ಭಾಳ ರೊಮ್ಯಾಂಟಿಕ್ ಆಗಿ ಮಾತಾಡ್ತೀವಿ ಬೇಬಿ.
ಹಾಂ, ಇರ್ಲಿ ಅವ್ವ, ನನ್ನ ಬಂಗಾರ ಅದೀನಿ.
ಬೇಬಿ.
ಮತ್ತೆ ನಡ್ಸಿ ಬೇಬಿ.
ಬೇಬಿ.
ಹಾಂ.
ಮದುವೆ ಆಗತ್ತಲ್ಲ?
ಹಾಂ.
ನಾನು ನೀನು ಇಬ್ರು ಕೂಡ ಸಂಡಸ್ಕೊಂಡ್ರಮ್ಮ.
ಹಾಂ. ಹಾಂ.
ಆಯ್ತು ಬೇಬಿ.
ಒಂದೇ ಚಗರೆ ತಗೊಳಮೇನು ಇಬ್ರು ಒಂದೇ ಕೈಲೇ ಮುಕ್ಳಿ ತಗೊಳಮ.
ಬೇಬಿ, ಭಾಳ ನಾಟಿ ಬೇಬಿ.
ಹಾಂ, ಆಯ್ತು ಹೇಳು ಬೇಬಿ, ನೀನು ಭಾಳ ಶೀಟಿ ಅದಿ.
ಬೇಬಿ, ಒಂದು ಪಪ್ಪಿ ಕೊಡ.
ಬೇಬಿ, ನೀ ಭಾಳ ಲಿಪ್ಟಿಕ್ ಹಚ್ಕೊಂಡ್ ಬರ್ಬೇಡ ಬೇಬಿ, ನನಗೆ ಕಿಸ್ಸೆ ಕೊಡಂಗ ಅನಿಸ್ತದ ಬೇಬಿ.
ಏ ಬೇಬಿ, ಒಂದು ಪಪ್ಪಿ ಕೊಡು.
ಹಾಂ, ಒಂದು ಪಪ್ಪಿ.
ಹಾ.
ಹ್ಞೂ ಹ್ಞೂ.
ತಡಿ, ಇವ್ ನಮ್ಮ ಅಣ್ಣ ಕರ್ಕೊಂಬಂದು ಮಾಡಿಸ್ತೀನಿ ತಡಿ ಅವ್ನು. ಅಣ್ಣ, ಅಲ್ಲಿ ನೋಡಲ್ಲಿ ಯಾರು ಕೂಡ ಮಾತಾಡತ್ತಾನ.
ಏ ಬಾಲೆ, ಅಣ್ಣನ ಕರ್ಕೊಂಬರೋಣ ಬಾ.
ಬಾ, ಪಟ್ಟನ್ ಕರ್ಕೊಂಬರಂ ಬಾ.
ಬಾ. ಓ.
ಅವ್ನು ಕರ್ಕೊಂಬರಂ ಬರ್ಲಿ.
ಬಾ ಬಾ ಬಾ. ನೋಡವ್ವ ಅದು ಅಲ್ಲಿ.
ನೋಡ.
ಏನ್ ಮಾಡಕತ್ತಾನವ?
ಗೊತ್ತಿಲ್ಲವ. ನೋಡೋಣ.
ಏನ್ಲಾ, ಏನ್ ಮಾಡಕತ್ತಿ?
ಅವ್ವ, My love ಅಂತ ಸೇವ.
ಏನ್ ಮಾಡತ್ತಿ?
ಯಾರಕಿ?
ಅವ್ವ, ಅಕ್ಕಿ ನನ್ನ ಫ್ರೆಂಡ್ ಅದಾಳವ, ಸಾಲಿ ಫ್ರೆಂಡ್.
ಫ್ರೆಂಡಿಗೆ ಉಪ್ಪ ಕೊಡ್ತೀನಿ ಹಿಂಗೆ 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 ಉಪ್ಪ ಕೊಡ್ದು.
ಇಲ್ವ, ಅದು ಪೇಸ್ಲಾಕ್.
ಯಾವಾಕಿಲ್ಲ ಯಾಕೆ ಯಾವಾಕಿಕೆ?
ಹೊಡಿಬೇ ಇನ್ನೊಂದ್ ಯಾಡ.
ಅವ್ವ, ಪೇಸ್ಲಾಕ್ ಇಟ್ಟಿನವ ಅದು.
ಏನ್ ಪೇಸಲಾಕಲ್ಲ? ಪೇಸ್ಲಾಕ ಗಿಸ್ಲಾಕ ನೀ ಯಾಕೆ ಪೇಸ್ಲಾಕ ಇರ್ತಿ? ಯಾರ್ದ ಫೋನ್ ಯಾರ್ದದ?
ದಿನ ಬರ್ತಾನ ನೋಡವ.
ಹ್ಮ್.
ಹ್ಞೂ, ಆಗ ಹೊಡ್ದು ನೋಡ್ತೀನಿ, ಒಂದ್ ತಾಸ ಐತ್ ಮಾತಾಡ್ತಾನ ಹುಡುಗಿ ಜೊತೆ.
ದಿನ ಬರ್ತಾನ?
ಏ, ಹಿಂಗ್ಯಾ ಕೇಳಾವತ್ತಿರುಲೆ?
ಏ, ನಿನ್ ಚರ್ಮನ
ಹೊಡೆದ ಮಾರಿನ ಕೆತ್ತ ನೋಡ್ಲಿ.
ಏಯ್, ಯಾಕೆ ಅವ್ರಿಗೆ ಹೊಳ್ ಮಾತಾಡ್ತಿಲ್ಲ?
ಸುಲಿತೀನಿ ಹೊಡ್ದೆ ಅಂದ್ರ.
ಅವ್ವ, ಸೂಸು ಹೇಳತ್ತಾರವ ನಿನ್ ಮುಂದ.
ಏ ಯವ್ವ, ಮೊನ್ನೆ ಸಂಡಾಸ್ ಕುಂತಾಗ 2 ತಾಸು ಮಾತಾಡಣ, ಇವತ್ ಬೆಳಗ್ಗಿನೂ ಮಾತಾಡಣ.
ಹೌದಾ?
ಹುಚ್ಚು ಐತಾನಂತೆ ಹೊಕ್ಕಾನ, ಮತ್ ಫೋನ್ ತೊಗೊಂಡ್ ಹೊಕ್ಕಾನ.
ಹೌದಾ ಕರೀಮ, ಇದು ಮಾಡಕತ್ತಿದೆ, ಇದನ್
ಮುಂಜಾನೆ 5ಕ್ಕೆ ಎದ್ದು ನೋಡ್ತಾನ.
ಅವ್ವ, ಇಲ್ವ.
ಮಾಡಕತ್ತಿದೆ. ಹಾ, ಏಯ್, ನನ್ನ ಫೋನ್ ಯಾವ ತೊಗೊಂಡ್ಲ ಇದನ್ನ?
ಅವ್ವ, ನಿಂದ ಆಗ ಮುಕ್ಕೊಂದಕರ್ ತಗೊಂಡೆವ.
ಯಾವಾಗ ತಗೊಂಡ್ ನನ್ನ ಫೋನ್? ಅದಕ್ಕೆ ದಿನ ಕಾಣೋದನ್ನ ಎಲ್ಲಿ ಫೋನ್ ಅದ?
ಇಲ್ವ.
ದಿನ ಹುಡ್ಕ್ಯಾಡ್ದ ಹುಡ್ಕ್ಯಾಡ್ದ ನಾನು ಮಾಡ್ತಂತ ನೀನು ಹುಚ್ಚಂಟೆ. ಏ ಕೊಡ್ಲಾ, ಏನ್ ಕೊಡ್ಲಾ?
ನಿಂದ್ರವ್ವ, ಕೊಡ್ತೀನಿ.
ಹ್ಞೂ, ದಿನ ನಾಟಕ ನಾಟಕ ಹಚ್ಚಿ
ಹೊಡಿ ಅವ್ನ್, ಹೊಡಿ.
ಅಯ್ಯವ, ಇಲ್ವ.
ನಾಟಕ ಹಚ್ಚಿದಿ. ಯಾವಕ್ಕೆ ಹೇಳ್ತಿಲ್ಲ?
ಹಾ, ಅಕ್ಕಿ ಸಾಲಿದಕ್ಕೆದಾಳವ.
ಯಾವ್ರಕ್ಕೆ? ಆಕಿ ಜೋಡಿ ನಿಂದೆಲ್ಲ ಮಾತಾ?
ಅಕ್ಕಿ ಸೈನ್ಸ್ ಫೋಟೋ ಬಿಡು ಅಂದೇಳುವ.
ಸೈನ್ಸ್ ಫೋಟೋ, ಸೈನ್ಸ್ ಫೋಟೋ, ಎಂತ
ಅವ್ವ, ಇಲ್ವ.
ಹೊಡಿಬೇ ಇನ್ನೊಂದ್ ಯಾಡ.
ಸೈನ್ಸ್ ಫೋಟೋ?
ಇನ್ನೊಮ್ಮೆ
ಸೈನ್ಸ್ ಫೋಟೋ ಪುಸ್ತಕದಾಗ ಇರ್ತೈತಿ, ಅಲ್ಲೇ ಮನಿ ಒಳಗೆ
ಹ್ಮ್.
ಹಂಗೆ ಮಾಡಲ್ಲ, ಇನ್ನೊಮ್ಮೆ ಹಂಗೆ
ಇರ್ತೈತಿ.
ಏನ್ ನಿನ್ ಮಕ್ಕದಾಗ ಐತೆ ಅಣ್ಣ ಸೈನ್ಸ್ ಫೋಟೋ?
ಮಾಡಲ್ಲವ. ಏ ಡುಮ್ಮ, ಸುಮ್ ಕೊಡು ಅಲೆ.
ಏ ಹೊಡಿತಾರ ಅದೇನಲ್ಲ
ಏಯ್
ಏ,
ಕರಿಮಾ.
ಸುಮ್ಮನಿಂದ್ರಲ್ಲ ನೀ. ಅವ್ ಯಾಕಂತೀರ ಹೊಳ್ ನೀನು?
ಹ್ಮ್
ನೀ ಮಾತಾಡಕತ್ತಿ, ಅವ್ರು ಬಂದ್ ಕರ್ ಹೇಳಕತ್ತಾರ ನನಗ.
ಆಯ್ತವ್ವ, ಅನ್ನಲ್ಲ.
ಹ್ಮ್.
ಹಾಂ, ಆಯ್ತು.
ಆಗಳಿಂದ ಮೇಲೆ ಬರತ್ತಾರ ಗುಸು ಗುಸು ಅಂತ ನಾವು ಮನಿ ಎಲ್ಲ ಫೋನ್ ಹುಡುಕ್ಯಾಡತ್ತ.
ದಿನ ಬರ್ತಾನ ನೋಡವ ಮ್ಯಾಗ ಚಂತನ ಮ್ಯಾಗ ಏನ್ ಇಟ್ಟಿದ ಅಂತದಿಲ್ಲಿ.
ಗಂಟಿಟ್ಟಿನಿ ಹಡ್ಸಿ ಮಗನೇ ಒಯ್ದು.
ಏಯ್
ಹೇ, ಗಂಟೆ ಎಲ್ಲದ?
ಏ ಯಾಕೋಲೆ
ಅವ್ವ, ಇಲ್ವ, ಇಲ್ಲ ಅವ್ವ.
ಹೊಳ್ ಹೊಳ್ ಮಾತಾಡ್ತಿ, ಹೊಳ್ ಮಾತಾಡ್ತಿ ಅವ್ರಿಗೆ, ಹೊಳ್ ಮಾತಾಡ್ತಿ ಅವ್ರಿಗೆ.
ಹೊಡಿಬೇ ಇನ್ನೊಂದ್ ಯಾರು ಹೊಡಿ ಅವಂಗ ಅಡ್ಸಿ ಮಗಗ.
ಯಾಕ ಪೆಟ್ಟ ಪೆಟ್ಟ ಹತ್ತಾವ ನಿನ್ನ ನಿನ್ನ ಹಾಂಟೆ.
ಅವ್ವ, ಭಾಳ ಪೆಟ್ಟ ತಗತಾವ. ಅವ್ವ,
ನೀನು ಇನ್ನೊಂದ್ಸತಿ ನಿನ್ನ ಫೋನ್ ಹಿಡಿದಿದ್ದು ನೋಡಿ ಅಂದ್ರೆ ನೀನ ಹೇಳ ಯಾರಕ್ಕಿ?
ಅವ್ವ, ಹಿಡಿಯಲ್ವ.
ಹೇಳಕ್ಕಿ.
ಅಕ್ಕಿ ಪತ್ರ ಸಾಡ ಅಕ್ಕಿ ಇಕ್ಕಿವ ದೀಪಿಕಾ ಅಕ್ಕಿವ.
ಹಾ.
ಅಕ್ಕಿ ಅಲ್ಲಿ ಸಾಲೆ ಇರ್ತಾಳ
ಅಕ್ಕಿ ಜೋಡಿ ಫೋನ್ ಮಾತಾಡತಿ?
ಅಕ್ಕಿನೇ
ಹ್ಮ್.
ದೀಪಿಕಾ.
ಹಚ್ಚಿಳುವ.
ಆ ಜುಟ್ಲ ಹಾಕೊಂಡ್ ಬರ್ತಾ ಅಲ್ಲೇ ದೊಡ್ಡ ದೊಡ್ಡ.
ಹಾ, ಅಕ್ಕಿ ಅಂತೆ.
ಏ ದೀಪಿಕಾ ಯಾರಲ್ಲ ಆಕಿ?
ಆಕಿ ಗಂಡ ಸತ್ತಕ ಯಾವ.
ಅಕ್ಕಿ
ಹ್ಮ್.
ಹ್ಮ್.
ಅಲ್ಲಿ ತಳಗಿನ ಸಾಲಿ ಅಂತ ಕದಾಳ ಆಕಿ.
ಆಕೆ
ಅಯ್ಯೋ ನನ್ನ ಹುಚ್ಚ ಹೊಂಟ್ಯ, ಏನಲ್ಲ ಇದ?
ಅವ್ವ, ಇಲ್ವ, ನಾ ಸಾಲಿಗೆ ಹೊಂಟಿದೆ.
ಬೆಳಿಗ್ಗೆ ವಾಕಿಂಗ್ ಅಂತ ಹೊಕ್ಕಾನಲ್ಲ, ಫೋನ್ ತೊಂದ್ ಹೊಕ್ಕಾನ್ ಬೇ.
ಮುದುಕ್ಯಾರ ಹಿಂಬಾಲೆ ಎಲ್ಲ ಏನ್ ಹಚ್ಚಿಲ್ಲ ಇದನ್ನ?
ಅವ್ವ, ರಾತ್ರಿ ಅಡ್ಡಕ್ ಫೋನ್ ಎದ್ ನೋಡ್ತಾನ ನೋಡವ.
ಹ್ಮ್. ಹಾಸಿಗೆಲ್ಲ ತೆಗೆದ್ ನೋಡಿರ್ತೈತಿ, ಹಂಗ
ಹೌದಾ?
ಅವ್ವ, ಇಲ್ವ, ಅವ್ವ,
ಇರ್ತಾನ.
ಅಯ್ಯೋ ನನ್ನ ಹೊಂಟ್ಯ,
ಇಲ್ವ.
ಹೊಡಿಬೇ ಅವಂಗ.
ಅಕ್ಕಿನೇ ನಂಬರ್ ಕೊಟ್ಟಾಳವ್ವ.
ಇದಕ್ಕ ಆಕಿ ನಂಬರ್ ಕೊಟ್ರ ತಿನ್ನ ಸಗಣಿ ತಿಂತಿ ನೀನು?
ಇಲ್ವ. ಇವ್ವ, ಅವ್ವ, ಬ್ಯಾಡವ್ವ, ಹೊಡಿಬೇಡ.
ಕೈ ಕೈ ಬಿಡ, ಬಿಡ ಕೈ, ಕೈ ಬಿಡ, ಬಿಡಲ್ಲ ಕೈ ಇಲ್ಲ, ನಿನ್ನ ಹಾಕಿ ಜಜ್ಜೆ ಬಿಡ್ತಾನೆ.
ಆಯ್ತವ್ವ, ಹೊಡಿಬ. ಅವ್ವ, ಅವ್ವ, ಕಾಲು ಹೊಡಿಬೇಡವ್ವ.
ಹೊಡಿಬೇಡ, ನಾಟಕ ನಾಟಕ ಹಚ್ಚಿ ನಾಟಕ. ಏನ್ ಕಾಲ? ಇನ್ನೊಂದ್ಸತಿ ಫೋನ್ ಹಿಡ್ಕೋತಿ?
ಇಲ್ಲ.
ಯಾವಕ್ಕೆ ಜೋಡಿಯಾರ ಮಾತಾಡ್ತಿ?
ಇಲ್ಲ.
ನೀನ್ ಎದಕ್ಕೆ ಕಳ್ಸತ್ತ ಸಾಲಿಗೆ?
ಇಲ್ವ, ನಿಮ್ಗೆ ಯಾರಿಗೆ ಕಾಲಾರ ಮಾತಾಡ್ತೀನವ? ಏನಿಲ್ವ, ಹಿಡಿಯಲ್ಲ, ಫೋನೇ ಹಿಡಿಯಲ್ಲ.
ಯಾರಿಗೂ ಕಾಣ್ಲಾರ ಮಾತಾಡ್ತಾನಂತೆ ಅವ.
ನನಗ ವಾಪಸ್ ವಾಪಸ್ ನನಗ ಮಾತಾಡ್ತಿ,
ಅವ್ವ, ಅವ್ವ, ಇಲ್ವ.
ಹೊಡಿಬೇ ಇನ್ನೊಂದ್ ಎರಡು ಹೊಡಿ ಅವಂಗ ಅಡ್ಸಿ ಮಗಗ.
ನನಗ ವಾಪಸ್ ಮಾತಾಡ್ತಿ?
ಇಲ್ಲ, ಫೋನೇ ನೋಡಲ್ವ ಇನ್ನು.
ನೆಟ್ಟಗ ಸಾಲಿಗೆ ಓದ್ತಿಲ್ಲ, ಇದನ್ನೆಲ್ಲ ಬಿಡ್ಬೇಕಿನ್ ಕಾಯ್ಕ.
ಹಾಂ, ಆಯ್ತು.
ಇನ್ನೊಂದ್
ಅದಕ್ಕ ಪೌಡರ್ ಗಿಡಗ ಮೇಕಪ್ ನಿನ್ನಾಗ ಮಾಡ್ಕೊತಾನ ಬೇ ಅವ್ ದಿನ.
ಏಯ್ ಅಲ್ಲಿ ಪೆರ್ನಲ್ಲಿ ಎತ್ತಿಟ್ಟಿರ್ತಾನೆ, ಎಲ್ಲಿ ತಗೊಂಡೋಗಿರ್ತಾನೆ ಅವನು ತಗೊಂಡು ಕೊಡ್ತೀನಿ ಆಕಿಗೆ.
ಇವನ ತಗೊಂಡಕ್ಕನವ.
ಅಕ್ಕಿ ಒಂದು ಬಿಡಾಕತ್ತಿಳ ಅವ್ವ.
ಲಿಪ್ಸ್ಟಿಕ್ ಅವ ನಿಂದು ಎಲ್ಲ ಒಯ್ದಿರ್ತಾನವ, ಶಾಲ್ಯಾಗ ಬ್ಯಾಗ್ನೇ ಇರ್ತಾವನವ.
ಅಕ್ಕಿ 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 ನಾಳೆ ರೊಕ್ಕ ತಗೊಂಡ್ ಮಾತಾಡ್ ತಗೊಂಡು ಕೊಡ್ತೀನಿ ಆಂಟಿ.
ಇಲ್ವಾ,
ಏನಿಲ್ಲ ಏನಿಲ್ಲ.
ಇಲ್ವ ಒಯ್ಯಲ್ಲ ಇನ್ನೊಮ್ಮೆ.
ಬುಕ್ಕಿಂತ ನೀನು ಮೇಕಪ್ ಸಾಮಾನ್ ಅದಾವ ಬೇ ಅವ್ನು ಬ್ಯಾಗ್ನ್ಯಾಗ.
ನೀ ನಮಗ್ ಬೈತೇವ, ನಾವು ತೊಂದಿವತ್ತ ನಾ ಏನ್ ಮಾಡ್ತೀವಿ ಇವ ನಾನು ಇಲ್ಲಿ.
ಹ್ಞೂ.
ನನಗೇನ್ ಗೊತ್ತ ಈ ಪಿಸ್ರ ಅಂಟೆ ಇಂಥ ಹೋದಾನಂತೆ ಕರೆ.
ಅವ್ವ ಇಲ್ಲವ, ಇನ್ನೊಮ್ಮೆ ಒಯ್ಯಲ್ವ.
ಅಯ್ಯೋ ದರಿದ್ರ, ಏನಂತ ಹುಟ್ಟಿಯಲ್ಲ ನನ್ನ ಹೊಟ್ಯಾಗ, ಸಾಕಾಗೈತಪ್ಪ. ಏನು ಕರಮಪ್ಪ ಕರಮಿ, ಒಂದಿಟ್ಟು ಹೇಳಿದ್ದೆ ಅರ್ಥ ಮಾಡ್ಕೊಕ್ ಆಗಲ್ಲ ಇಲ್ಲ ನಿನಗೆ? ಹಿಂಗ್ಯಾಕ್ ಮಾಡಕತ್ತಿದ್ದಿ ನೀನು? ಒಂದ್ಸತಿ ಹೇಳಿ ಅರ್ಥ ಆಗಿಲ್ಲ ನಿನಗ?
ಆ ಬಾತ್ರೂಮ್ನಾಗ ಕುಂತಾಗ ಹೊಲಸ್ ನಾರ್ತೈತಂತೆ, ಆದ್ರೂ ಏನು ಮಾಡ್ದನ ಇಲ್ಲ. ಹಲೋ ಬೇಬಿ, ಕಿಸು ಕಿಸು ಅಂತಿರ್ತಾನ ಹಡ್ಸಿ ಮಗ.
ಮತ್ ಮಿಸ್ ಇವತ್ತು.
ಹ್ಞೂ, ಮೆಸೇಜ್ ಮಾಡ್ತಿರ್ತಾನ ಬೇ ರಾತ್ರಿ 12 ಗಂಟೆದಾಗ.
ಅಲ್ಲಲ್ಲ, ನಿಮ್ ಸಲುವಾಗಿ ನಾ ಮಂದಿ ಅಂತೆ ಕಳ್ಳಾರ ಅನ್ಸ್ಕೋತೀನಿ, ಬೈಲಾರ್ದ ಬೈಸ್ಕೋತೀನಿ, ಗೊತ್ತಾಗಲ್ಲ ನಿಮ್ಗೆ ಅಷ್ಟು? ಇದನ್ನ ಮಾಡ್ತೀಯ?
ಹೊಡಿಬೇ ಅವನು ಹಡ್ಸಿ ಮಗನ.
ಅವ್ವ ಇಲ್ಲವ, ಇನ್ನೊಮ್ಮೆ ಮಾಡಲ್ಲ.
ಇನ್ನೊಂದ್ಸತಿ ಏನಾರ ನನ್ನ ಕಣ್ಣಿಗೆ ಬಿತ್ತು ಅನ್ಕೋ, ನೀನು ಹೆಂಗೆ ಹೊಡಿತೀನಿ ಹೇಳ. ನೀನು ಒಳ್ಳೆ ಕಾಲ ನಿನ್ನ
ಹ್ಞೂ.
ನೀನ್ ನೋಡ್ ನೀನ್ ಮಾತು ಹಡ್ಸಿ ಮಗನೇ ನೀನು.
ಕೈಯ ಕಟ್ಕರ್ ಹೊಡಿತೀನಿ. ಒಬ್ರ ಯಾರ ಇಂಥ ಕಾಯ್ಕ ಮಾಡ್ರ ಕಾಲ ಮುರ್ತೀನಿ ನಿಮ್ಮಿಂದ. ಈ ಮೊದ್ಲು ಡುಮ್ ಇವ್ನು ಹಾಕ್ಬೇಕು, ಇವ್ನು ಜೋಗ್ಯಾನ ಊರ್ ಜೋಗ್ಯಾನ. ಹಾ, ಇದನ್ನ ಮಾಡಕತ್ತೀರೇನ? ನಿನ್ನ ನಾಟಕ ಮಾಡ್ಬೇಡ ನೀನು, ಊರ್ ಪಿಸರ್ ಜೋಗ್ಯ ನೀನು. ಹಾ, ನೀ ಏನಲ್ಲ, ನೀ ಏನ್ ಅವಾಗ ಹಂಗಸ್ತೀಯ?
ಅವ್ವ ಇಲ್ಲವ, ನನಗೆ ಅನ್ಸಾಕತ್ತಾನವ.
ತಿನ್ರಿ ಎಲ್ಲಾರು, ಸಗಣಿನೇ ತಿನ್ನಕತ್ತಿದ್ದೀರಿ. ನಾ ಮಾಡಿದ್ದು ಮಟ್ಟಿದ್ದು ಏನು ಸಾರ್ಥಕ ಆಗತ್ತಿಲ್ಲಲ್ಲ.
ಏ ಅವು ಗಳಿಸ್ತಾ ಇಲ್ಲ ಹೇಳು.
ಗೊತ್ತಾಗಲ್ಲ ಏನ್ ಹಡ್ಸಿ ಮಗನೇ ನಿನಗ ನಾನು ಹಡ್ಸಿ ಮಗನಿಗೆ.
ಬಿಡು ಅವ್ವ, ಅಳಬೇಡ ಅವ್ವ, ಅಳಬೇಡ.
ಏ ಯಾವ ಅಳಬ್ಯಾಡ ಬಿಡು ಬೇ ನೀ. ಏ ಯಾಳ ಬೇ.
ಏ ನಿನ್ ಸಲಕ್ ನೋಡಲ್ಲ, ಅವ್ವ ಅಳ್ಳತ್ತಾಳ ಗೊತ್ತದ ನೀ ಮಾಡಿ ತಪ್ಪಿಗೆ.
ಯಾವಲೇ ಹಡ್ಸಿ ಮಗ.
ಅವ್ವ ಹೇಳುವ, ಅವ್ವ ಹೇಳುವ.
ಏ ಸಾರಿ ಕೇಳಲ್ಲಿ.
ಹ್ಞೂ, ಹಡ್ಸಿ ಮಗ.
ಅವ್ವ ತಪ್ಪಾಯ್ತವ.
ತಪ್ಪಾತ.
ಹಾಂ.
ನೀ ನೋಡ್ರಲ್ಲ, ಇನ್ನೊಂದ್ಸತಿ ಇಂಥ ಕೆಲಸ ಮಾಡ್ಬೇಡ್ರಲ್ಲ. ಯಾಕ್ರಲ್ಲ, ಯಾಕೆ ನಂಗೆ ಹಿಂಗೆ ಹೊಟ್ಟೆ ಉರಿಸ್ತೀರಿ ನೀವು? ನೀವು ನಾಲ್ಕು ಮಂದಿ ಒಂದೊಂದು ಮುತ್ತಿದ್ದಂಗಂತೆ ಕರೆ ಹೇಳಿ ಇಡೀ ಊರ್ ಮಂದಿ ಮುಂದೆ ಹೇಳ್ಕೊಂಡು ಅಡ್ಡಾಡ್ತಾನೆ. ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ ಎಲ್ಲ ನೀವ ಅದೀರು. ಯಾಕ್ರು, ಯಾಕೆ ಯಾಕ್ರು, ಯಾಕೆ ಹಿಂಗೆ ಮಾಡಕತ್ತೀರೋ ನೀವು? ನನಗಂತೂ ಸಾಕು ಸಾಕು ಹೋಗೈತ್ರು. ಮಂದಿ ಮುಂದೆ ಹೆಂಗಾರ ಮಗ ತೋರಿಸ್ದಿಲ್ರು. ನೀವ ನನ್ನ ಕಿಮ್ಮತ್ ಕಳೆದ್ರೆ ಹೆಂಗ್ರು? ಯಪ್ಪ, ನಿನ್ನ ಕೈ ಮುಗಿತೇನೋ, ಇನ್ನೊಂದ್ಸತಿ ಇಂಥವೆಲ್ಲ ಮಾಡಕ್ ಹೋಗ್ಬೇಡ, ಶಾನೆ ಆಗಪ್ಪ. ಇನ್ನೊಂದ್ಸತಿ ಏನ್ರ ಹಿಂಗೆ ಮಾಡಿದೆ ಅನ್ಕೋ, ನಿನ್ನ ಚರ್ಮನ ಸುಲಿದ್ಕ ಚಪ್ಪಲ್ ಹೊಲ್ ಬಿಡ್ತೇನೆ ನೀನು. ನಡಿ ಒಳಗ.
ಆಯ್ತವ, ಅವ್ವ ಆಯ್ತು.
ನಡಿ ನೀನು, ನಿನ್ನ ಹಾಂಟ್ಯ ನಡಿ. ನೀ ಏನ್ ನಿಂತಿ? ಏನಂತ ಹುಟ್ಟಿರ್ಲ ನನ್ನ ಹೊಟ್ಯಾಗ.